ಲಕ್ಷ್ಮೇಶ್ವರ ತಾಲೂಕು ತಹಸೀಲ್ದಾರ್ ಧನಂಜಯ್ ಮಾಲಗತ್ತಿ ಅವರನ್ನು ಮರು ಕರ್ತವ್ಯಕ್ಕೆ ಹಾಜರುಪಡಿಸುವಂತೆ ಲಕ್ಷ್ಮೇಶ್ವರ ಮತ್ತು ಶಿರಹಟ್ಟಿ ತಾಲೂಕು ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಗದಗ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಲಕ್ಷ್ಮೇಶ್ವರ ತಾಲೂಕು ತಹಸೀಲ್ದಾರ್ ಧನಂಜಯ್ ಮಾಲಗತ್ತಿ ಅವರ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾಗಿದ್ದು, ತಾಲೂಕು ಪಂಚಮಸಾಲಿ ಸಮಾಜ ಸಂಘದವರು ಹಾಗೂ ವಿವಿಧ ಸಂಘಟನೆಯವರು ದಿನಾಂಕ ಇಪ್ಪತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿ ಹಾಗೂ ವಿಜಯೋತ್ಸವ ಕಾರ್ಯಕ್ರಮವನ್ನು ಮಾಡಿಲ್ಲವೆಂದು ಹಾಗೂ ಕಾರ್ಯಕ್ರಮ ಮಾಡುವ ಕುರಿತು ಪೂರ್ವಭಾವಿ ಸಭೆ ಮಾಡಿಲ್ಲವೆಂದು ಆರೋಪಿಸಿ ಅವರ ವಿರುದ್ಧವಾಗಿ ಧಿಕ್ಕಾರ ಕೂಗಿ ಪ್ರತಿಭಟನೆ ಮಾಡಿದ್ದಲ್ಲದೆ ತಹಸೀಲ್ದಾರ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಪಂಚಮಸಾಲಿ ಸಮಾಜದ ಆರೋಪದ ಮೇರೆಗೆ ಮೇಲಾಧಿಕಾರಿಗಳು ತಹಸೀಲ್ದಾರ್ರನ್ನ ಕಡ್ಡಾಯ ರಜೆ ಮೇಲೆ ಕಳುಹಿಸಿದ್ದು, ಜಿಲ್ಲಾಧಿಕಾರಿಗಳು ಈ ಕೂಡಲೇ ತಹಸೀಲ್ದಾರ್ ಧನಂಜಯ್ ಮಾಲಗತ್ತಿ ಅವರನ್ನ ಕರ್ತವ್ಯಕ್ಕೆ ಹಾಜರುಪಡಿಸಲು ಆದೇಶ ನೀಡಬೇಕೆಂದು ದಲಿತ ಸಂಘರ್ಷ ಸಮಿತಿ ಮನವಿ ಪತ್ರದಲ್ಲಿ ವಿನಂತಿಸಿದೆ.
ಸಭೆಯನ್ನು ಕರೀಲಿಲ್ಲ ಅಂತೇಳಿ ಅದಕ್ಕೆ ಸಂಬಂಧಪಟ್ಟವರು ಸ್ಟ್ರೈಕ್ ಕುಂತ್ಕೊಂಡು ಅವ್ರನ್ನ ಟ್ರಾನ್ಸ್ಫರ್ ಮಾಡಿರಿ, ಸಸ್ಪೆಂಡ್ ಮಾಡಿರಿ ಅಂತಂದು ಸ್ಟ್ರೈಕ್ ಕುಂದಿರ್ತಾರೆ. ಅದನ್ನು ಜಿಲ್ಲಾಧಿಕಾರಿಗಳು ಬಂದು ಇವರು ಟ್ರಾನ್ಸ್ಫರ್ ಮಾಡಿರ್ತೀವಿ ಅಂತೇಳಿ ಮಾತು ಕೊಟ್ಟು ಇವರು ಬಂದಾರ. ಅವರು ಸದ್ಯಕ್ಕೆ ಈಗ ಸಾಮೂಹಿಕ ರಜದ ಮ್ಯಾಗ ಕಳಿಸ್ಯಾರ. ನಮ್ಮದು ಆಸೆ, ನಮ್ಮದು ನಮ್ಮದು ಒತ್ತಾಯ ಐತಿ ಇಷ್ಟ, ಅವ್ರನ್ನ ಹೊಳ್ಳಿ ಅಲ್ಲೇ ತಹಸೀಲ್ದಾರ್ ಅಂತ ನೇಮಕ ಮಾಡಿರಿ. ಇಲ್ಲಾಂದ್ರೆ ಈಗ ಅವ್ರ ಮ್ಯಾಕೆ ಅವ್ರ ಮ್ಯಾಲೆ ಟ್ರಾನ್ಸ್ಫರ್ ಮಾಡ್ತಾನಂದ್ರೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಉಪ ತಹಸೀಲ್ದಾರ್ ಅದಾರ, ಆರ್ ಐ ಅದಾರ, ಅವರು ಸಂಬಂಧಪಟ್ಟರಲ್ಲ, ಅವರು ಟ್ರಾನ್ಸ್ಫರ್, ಎಲ್ಲರೂ ಟ್ರಾನ್ಸ್ಫರ್ ಮಾಡಲಿ, ಸಾಮೂಹಿಕ ಟ್ರಾನ್ಸ್ಫರ್ ಮಾಡಲಿ. ನಾವು ಒಂದು ವೇಳೆ ಮಾಡದೇ ಇದ್ರೆ ನಾವು ಉಗ್ರ ಹೋರಾಟ ಮಾಡೋಕೆ ನಾವು ತಯಾರಿದ್ದೀವಿ.
ಇವತ್ತಿನ ದಿನ ಏನು ಮಾಡಿದ್ರಿ?
ಇವತ್ತಿನ ದಿನ ಈಗ ಸಾಹೇಬ್ರಿಗೆ ಮನವಿ ಕೊಡ್ತೀವಿ, ಮೂರು ದಿನ ಮೂರು ದಿನ ಗಡುವು ಕೊಡ್ತೀವಿ. ಮೂರು ದಿನದೊಳಗೆ ಸಾಹೇಬ್ರನ್ನ ಅಲ್ಲೇ ವರ್ಗಾವಣೆ ಮಾಡ್ಬೇಕು, ಮತ್ತು ಅವ್ರು ಅಲ್ಲೇ ಜಾಯಿನ್ ಮಾಡಿಸ್ಬೇಕು. ಮಾಡಿಸ್ತಾ ಇದ್ರೆ ಮತ್ತು ಅವ್ರು ಏನು ಕ್ರಮ ತಗೊಂತಾರೆ ಅದ್ರ ಮ್ಯಾಗ ನಾವು ಮುಂದಿನ ಕ್ರಮ ನಾವು ತಗೊಳ್ತೀವಿ.
ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ ಸಮಾಜಮುಖಿ.